ಲಂಡನ್ ಉದ್ಯೋಗದ ಆಮಿಷ, ಪ್ರೊಫೆಸರ್ ಕೊಲೆ, ಇಬ್ಬರು ಬಂಧನ. ಚಿಂತಾಮಣಿ, ಜೂನ್ 29. ಲಂಡನ್ನಲ್ಲಿ ಉತ್ತಮ ಉದ್ಯೋಗ ಕೊಡಿಸುವುದಾಗಿ ನಂಬಿಸಿ ಬರೋಬ್ಬರಿ 11 ಲಕ್ಷ ರೂಪಾಯಿ ವಂಚಿಸಿ ಹಣ ವಾಪಸ್ ಕೇಳಿದ್ದಕ್ಕೆ ಯುವ ಪ್ರೊಫೆಸರ್ನನ್ನು ಬರ್ಬರವಾಗಿ ಕೊಲೆ ಮಾಡಿದ ಇಬ್ಬರು ಆರೋಪಿಗಳನ್ನು ಚಿಂತಾಮಣಿ ಗ್ರಾಮಾಂತರ ಠಾಣೆ ಪೊಲೀಸರು ಬಂಧಿಸಿದ್ದಾರೆ. ತುಂಬಿದ ಬಾವಿಯಲ್ಲಿ ತೇಲುತ್ತಿದ್ದ ಶವ ಪತ್ತೆಯಾದ ಬೆನ್ನಲ್ಲೇ ಈ ಘಟನೆ ಬೆಳಕಿಗೆ ಬಂದಿದ್ದು, ಜಿಲ್ಲೆಯಲ್ಲಿ ತೀವ್ರ ಆಕ್ರೋಶಕ್ಕೆ ಕಾರಣವಾಗಿದೆ. ಈ ಭೀಕರ ಘಟನೆ ಚಿಂತಾಮಣಿ ತಾಲೂಕಿನ ಜಿ. ರಾಮಾಪುರ ಗ್ರಾಮದಲ್ಲಿ ನಡೆದಿದೆ. ಬಾವಿಯ ಸುತ್ತಲೂ ಜಮಾಯಿಸಿದ ಜನಸಮೂಹ, ಸ್ಥಳ ಪರಿಶೀಲನೆ ನಡೆಸುತ್ತಿರುವ ಪೊಲೀಸರು ಮತ್ತು ತಮ್ಮವರನ್ನು ಕಳೆದುಕೊಂಡ ಕುಟುಂಬಸ್ಥರ ಆಕ್ರಂದನ ಇವೆಲ್ಲವೂ ಹೃದಯವಿದ್ರಾವಕ ದೃಶ್ಯಗಳಾಗಿದ್ದವು. ಬಾವಿಯಲ್ಲಿ ತೇಲುತ್ತಿದ್ದ ವ್ಯಕ್ತಿ ಚಿಂತಾಮಣಿ ತಾಲೂಕಿನ ಜಿ. ರಾಮಾಪುರ ಗ್ರಾಮದ ನಿವಾಸಿ ರಾಮಾಂಜಿ. ಬೆಂಗಳೂರಿನ ಯಲಹಂಕದಲ್ಲಿರುವ ನಿವೇದಾ ಇನ್ಸ್ಟಿಟ್ಯೂಟ್ನಲ್ಲಿ ಎಂಎಸ್ಸಿ ಅಗ್ರಿಕಲ್ಚರ್ ಪ್ರೊಫೆಸರ್ ಆಗಿ ಕೆಲಸ ಮಾಡುತ್ತಿದ್ದರು. ಅಯ್ಯಪ್ಪ ಮಾಲೆ ಧರಿಸಿದ ವೇಳೆ ರಾಮಾಂಜಿಗೆ ಪರಿಚಯವಾದ ಚಿಂತಾಮಣಿ ತಾಲೂಕಿನ ದೊಡ್ಡಗುಟ್ಟಹಳ್ಳಿ ನಿವಾಸಿ ಸುಧಾಕರ್, ನಿನಗೆ 70ರಿಂದ 75 ಸಾವಿರ ಸಂಬಳ ಬರುತ್ತಿದೆ, ಇದು ಸಾಕಾಗುವುದಿಲ್ಲ, ನಾನು ನಿನಗೆ ಲಂಡನ್ನಲ್ಲಿ ಉತ್ತಮ ಕೆಲಸ ಕೊಡಿಸುತ್ತೇನೆ ಎಂದು ಆಮಿಷವೊಡ್ಡಿದ್ದಾನೆ. ಲಂಡನ್ಗೆ ಹೋಗಲು ಪಾಸ್ಪೋರ್ಟ್ ಕೂಡ ಮಾಡಿಸಿದ್ದಲ್ಲದೆ ಇದಕ್ಕಾಗಿ ರಾಮಾಂಜಿಯಿಂದ ಸುಮಾರು 11 ಲಕ್ಷ ರೂಪಾಯಿ ವಸೂಲಿ ಮಾಡಿದ್ದಾರೆ. ಅಸಲಿ ಕಹಾನಿ ತಿಳಿದ ರಾಮಾಂಜಿ ಸುಧಾಕರ್ಗೆ ಹಣ ವಾಪಸ್ ನೀಡುವಂತೆ ಕೇಳಿದ್ದಾನೆ. ಹಣ ಹಿಂದಿರುಗಿಸಲು ಹಿಂದೇಟು ಹಾಕಿದ ಸುಧಾಕರ್ ರಾಮಾಂಜಿಯನ್ನು ಮುಗಿಸಲು ಸಂಚು ರೂಪಿಸಿದ್ದಾನೆ. ಇದೇ ವೇಳೆ ತನ್ನ ತಮ್ಮ ಮನೋಜ್ ಹಾಗೂ ಸ್ನೇಹಿತ ಮಂಜುನಾಥ್ ಅವರೊಂದಿಗೆ ಸೇರಿ ನಿಮ್ಮ ಫ್ಲೈಟ್ ಟಿಕೆಟ್ ಬುಕ್ ಆಗಿದೆ ಎಂದು ನಂಬಿಸಿ ಐಷಾರಾಮಿ ಕಾರಿನಲ್ಲಿ ರಾಮಾಂಜಿಯನ್ನು ಅಪಹರಿಸಿದ್ದಾರೆ. ಕಾರಿನಲ್ಲೇ ರಾಮಾಂಜಿಯ ಕತ್ತು ಹಿಸುಕಿ ಕೊಲೆ ಮಾಡಿ ಶವಕ್ಕೆ ಕಲ್ಲು ಕಟ್ಟಿ ಬಾವಿಗೆ ಎಸೆದು ಪರಾರಿಯಾಗಿದ್ದಾರೆ. ಪೊಲೀಸರ ತ್ವರಿತ ಕಾರ್ಯಾಚರಣೆ. ನಾಲ್ಕೈದು ದಿನಗಳಾದರೂ ರಾಮಾಂಜಿ ಫೋನ್ ಸಂಪರ್ಕಕ್ಕೆ ಸಿಗದಿದ್ದಾಗ ಕುಟುಂಬಸ್ಥರಿಗೆ ಅನುಮಾನ ಮೂಡಿದೆ. ತಕ್ಷಣ ಅವರು ಚಿಂತಾಮಣಿ ಗ್ರಾಮಾಂತರ ಠಾಣೆಯಲ್ಲಿ ದೂರು ದಾಖಲಿಸಿದ್ದಾರೆ. ತನಿಖೆ ಕೈಗೊಂಡ ಪೊಲೀಸರು ಸಿಸಿ ಕ್ಯಾಮೆರಾ ಫುಟೇಜ್ಗಳು ಮತ್ತು ಇತರೆ ಮಾಹಿತಿ ಮೂಲಗಳಿಂದ ಆರೋಪಿಗಳ ಸುಳಿವು ಪತ್ತೆಹಚ್ಚಿ ನಾಲ್ಕೇ ದಿನಗಳಲ್ಲಿ ಸುಧಾಕರ್ ಮತ್ತು ಮನೋಜ್ರನ್ನು ಬಂಧಿಸಿ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದಾರೆ. ಆರೋಪಿಗಳು ಸಾಕ್ಷಿಗಳನ್ನು ನಾಶಪಡಿಸಲು ರಾಮಾಂಜಿಗೆ ಸೇರಿದ ಪಾಸ್ಪೋರ್ಟ್ ಮತ್ತು ಇತರೆ ವಸ್ತುಗಳನ್ನು ಸುಟ್ಟು ಹಾಕಿದ್ದರು. ತಂದೆ ತಾಯಿಯನ್ನು ಕಳೆದುಕೊಂಡಿದ್ದ ರಾಮಾಂಜಿ ಓದಿ ಉತ್ತಮ ಕೆಲಸಕ್ಕೆ ಸೇರಿ ಕೈತುಂಬ ಸಂಪಾದನೆ ಮಾಡುವ ಕನಸು ಕಂಡಿದ್ದರು. ಆದರೆ ಲಂಡನ್ನಲ್ಲಿ ಉನ್ನತ ಹುದ್ದೆಯ ಆಸೆಗೆ ಬಲಿಯಾಗಿ ದುರಂತ ಅಂತ್ಯ ಕಂಡಿದ್ದಾರೆ. ಇತ್ತ ಸಂಪಾದಿಸಿದ್ದ ಹಣವನ್ನು ಕಳೆದುಕೊಂಡು ಪ್ರಾಣವನ್ನೇ ನೀಡಿರುವುದು ಅವರ ಕುಟುಂಬಸ್ಥರಲ್ಲಿ ಶೋಕಸಾಗರವನ್ನು ಮೂಡಿಸಿದೆ. ಮೃತ ರಾಮಾಂಜಿ ಸಂಬಂಧಿಕರು ರಾಮಾಂಜಿಯ ಸಾವಿಗೆ ನ್ಯಾಯ ಒದಗಿಸಿ ಆರೋಪಿಗಳಿಗೆ ಗಲ್ಲು ಶಿಕ್ಷೆ ನೀಡಬೇಕೆಂದು ಒತ್ತಾಯಿಸಿದ್ದಾರೆ.
ಆ ಟೈಮ್ಗೆ ನಮಗೆ ಗೊತ್ತಾಗಲಿಲ್ಲ ಕಿ ಅವರು ಕೂಡ ಬಂದಿದ್ದಾರೆ. ಬಟ್ ಅಕ್ಕಪಕ್ಕ ಊರ್ದವರು ಎಲ್ಲರೂ ಸಿನ್ಸ್ ಈ ಥರ ಒಂದು ಅನುಮಾನಾಸ್ಪದ ಆಗಿ ಈ ಥರ ಕೊಲೆ ಆಗಿದೆ ಮತ್ತು ತುಂಬ ಸೆನ್ಸೇಷನಲ್ ಕೂಡ ಇದೆ ಕಿ ಈ ಥರ ಕಲ್ಲು ಜೊತೆಗೆ ಕಟ್ಟಿ ಹಾಕಿ ಅವರಿಗೆ ಬಾವಿಯಲ್ಲಿ ಸೇರಿಸಿದ್ದಾರೆ. ಸೊ ಈ ಕಾರಣ ಬಗ್ಗೆ ಸುಮಾರು ಜನ ಬಂದಿದ್ದಾರೆ ಅದನ್ನ. ಬಟ್ ಸಿನ್ಸ್ ಬಾಡಿ ಅನ್ನೋನ್ ಇತ್ತು, ಸೊ ಆ ವಿಚಾರ ನಮಗೆ ನಮ್ಮ ಗಮನಕ್ಕೆ ಬಂದಿಲ್ಲ ಕಿ ಇವರು ಕೂಡ ಆ ಜಾಗೆ ಬಂದಿದ್ದಾರೆ. ಬಟ್ ಐಡೆಂಟಿಫೈ ಈ ಥರ ಮಾಹಿತಿ ಇದೆಯಾ ಅಥವಾ ನಾವು ಅದನ್ನು ಕನ್ಫರ್ಮ್ ಮಾಡ್ತೀವಿ.
ಸರ್, ಮೃತ ರಾಮ್.
23rd ಈವ್ನಿಂಗ್ಗೆ, ಆಮೇಲೆ 23rd ಇಂದ 24th 2 ದಿನ ಅಲ್ಲಿ ನಮ್ಮ ಟೀಮ್ ಚೆನ್ನಾಗಿ ಕೆಲಸ ಮಾಡಿ ಬಾಡಿಗೆ ಐಡೆಂಟಿಫೈ ಮಾಡಿದ್ದಾರೆ. ಅವರು ಎಲ್ಲ ಅಕ್ಕಪಕ್ಕದ ಊರಲ್ಲಿ ವಿಸಿಟ್ ಮಾಡಿ ನಮ್ಮ ಟೀಮ್ ಎಲ್ಲರಿಗೂ ಕೇಳಿದ್ದಾರೆ, ಯಾರು ಮಿಸ್ಸಿಂಗ್ ವಗೇರ ಆಗಿದ್ದಾರೆ ಅಥವಾ ಏನಾದರೂ ಈ ಥರ ಮಾಹಿತಿ ಇದೆ, ಮತ್ತು ಸೋಷಿಯಲ್ ಮೀಡಿಯಾ ಮುಖಾಂತರ ಫೋಟೋಸ್ ವಗೇರ ಶೇರ್ ಮಾಡಿದ್ದಾರೆ. ಸೊ ಈ ಫ್ಯಾಮಿಲಿಗೆ ಕೂಡ ಗೊತ್ತಾಯಿತು ಕಿ ಈ ಥರ ಪೊಲೀಸ್ ಕೇಳ್ತಾ ಇದ್ದಾರೆ. ಆಮೇಲೆ ಅವರು ಹೇಳಿದ್ದಾರೆ ನಮಗೆ ಕಿ ಸರ್ ಇವರು ಈ ಥರ ಕಿ ಲಂಡನ್ ಹೋಗ್ತಾ ಇದ್ದೀನಿ, ಈ ಥರ ಮನೆ ಬಿಟ್ಟು ಹೋಗಿದ್ದಾರೆ ಎಲ್ಲ ಲಗೇಜ್ ವಗೇಜ್ ತಗೊಂಡು, ಬಟ್ ಆಮೇಲೆ ಲಂಡನ್ ರೀಚ್ ಆದಮೇಲೆ ನಮಗೆ ಏನು ಕಾಂಟ್ಯಾಕ್ಟ್ ವಗೇರ ಮಾಡಲ್ಲ, ಈ ಥರ ಅವ್ರಿಗೆ ಮಾಹಿತಿ ಇತ್ತು. ಸೊ ಅವರು ಬಂದಿದ್ದಾರೆ. ಆಮೇಲೆ ಬಂದು ಅವ್ರಿಗೆ ನಾವು ಎಲ್ಲ ಬಟ್ಟೆ ವಗೇರ ತೋರಿಸಿದೀವಿ, ಬಾಡಿ ಮೇಲೆ ಏನು ಬಟ್ಟೆ ವಗೇರ ಸಿಕ್ಕಿದೆ, ಜೀನ್ಸ್ ವಗೇರ, ಶರ್ಟ್ ವಗೇರ, ಅದು ಎಲ್ಲ ಅವರು ಐಡೆಂಟಿಫೈ ಮಾಡಿದ್ದಾರೆ ಕಿ ಹೌದು ಇದು ನಮ್ಮ ತಮ್ಮದು ಇದೆ ಬಾಡಿ. ಆಮೇಲೆ ನಾವು ಐಡೆಂಟಿಫೈ ಮಾಡಿದ್ದೀವಿ. ಬಟ್ ನಾವು DNA samples ಕೂಡ ತಗೊಂಡು ಕನ್ಫರ್ಮ್ ಮಾಡ್ತೀವಿ. ಅದು ವಿಟ್ನೆಸ್ ಸಿಕ್ಕಿದೆ, ಅವರದ್ದು ಕೂಡ ಇಂಟರೋಗೇಷನ್ ನಡ್ತಾ ಇದೆ. ಬಟ್ ನಮ್ಮ ಮಾಹಿತಿ ಪ್ರಕಾರ ಇವರು ಸಿನ್ಸ್ 2-3 ಮಂತ್ಸ್ ಇಂದ ಈ ಕಥೆ ನಡ್ತಾ ಇತ್ತು ಕಿ ದುಡ್ಡು ತಗೊಂಡಿದ್ದಾರೆ, ಮತ್ತೆ ನಮ್ಮ ವಿಕ್ಟಿಮ್ಗೆ ಅವರ ಮೇಲೆ ಒಂದು ಈ ಥರ ದೋಷ ಆಗಿತ್ತು ಕಿ ಮೋಸ ಮಾಡಿದ್ದಾರೆ ನಮ್ಮ ಜೊತೆಗೆ. ಸೊ ಮೊದಲಿಂದ ಇವರು ಅಟ್ಲೀಸ್ಟ್ 2 ಮಂತ್ಸ್ ಇಂದ ಪ್ಲಾನ್ ಮಾಡ್ತಾ ಇದ್ದಾರೆ ಕಿ ಏನಾದರೂ ಇವರಿಗೆ ಸಾಯಿಸ್ಬೇಕು, because ಈ ದುಡ್ಡು ಬಗ್ಗೆ ಜಾಸ್ತಿ ತೊಂದರೆ ಕೊಡ್ತಾ ಇದ್ದಾರೆ ಅವರಿಗೆ. ಬಾಡಿ ಇದ್ದೀರಾ ಇವರ ಮೇಲೆ ಮೊದಲೇ 87 ಕೇಸ್ ವಗೇರ ಇದೆ, ಅಂದ್ರೆ ಗ್ಯಾಮ್ಲಿಂಗ್ ಕೇಸಸ್ ವಗೇರ ಇದೆ. ಮತ್ತೆ ಇವರು ಖಾಸಗಿ ಫೈನಾನ್ಸ್ ಕಂಪನಿಯಲ್ಲಿ ರಿಕವರಿ ವಗೇರದು ಕೆಲಸ ಮಾಡ್ತಾ ಇದ್ದೀರಾ. ದೊಡ್ಡಗುಟ್ಟ ಹಳ್ಳಿ ಗ್ರಾಮ ಚಿಂತಾಮಣಿದು ವಾಸ ಇದೆ ಇವರದು. ಮತ್ತೆ ಈ ಫೈನಾನ್ಸ್ ಕಂಪನಿಯಲ್ಲಿ ಕೆಲಸ ಮಾಡ್ತಾರ. ಮತ್ತೆ ಇವರಿಗೆ ಈ ತರದ್ದು ಕೂಡ ಹ್ಯಾಬಿಟ್ಸ್ ಇದೆ ಕಿ ಏನಾದರೂ online self driving rental car ಸಿಗುತ್ತೆ ಈಗ, ಅದನ್ನು ಸೆಲ್ಫ್ ಡ್ರಿವನ್ ರೆಂಟಲ್ ಕಾರ್ಸ್ದು ರೆಂಟ್ ಅಲ್ಲಿ ತಗೊಂಡು ಆ ಗಾಡಿಗೆ ಓಡಾಡ್ತಾ ಇತ್ತು. ಸೊ ನಮ್ಮ ಮಿಸ್ಸಿಂಗ್ ಕೇಸಲ್ಲಿ ಆರೋಪಿ ಇದ್ದೀರಾ ಇವರು. ಒಂದು ಮಿಸ್ಸಿಂಗ್ ಕೇಸಲ್ಲಿ ಕೂಡ ಆರೋಪಿ ಇದ್ದೀರಾ, ಮತ್ತೆ ಒಂದು ಗ್ಯಾಮ್ಲಿಂಗ್ ಕೇಸ್ ಕೂಡ ಇದೆ ಇವರ ಮೇಲೆ. ಮತ್ತೆ ಈ ತರ ಕೂಡ ಮಾಹಿತಿ ಇದೆ ಕಿ ಸೆಲ್ಫ್ ಡ್ರಿವನ್ ರೆಂಟಲ್ ಕಾರ್ಸ್ ಒಂದು ಲಕ್ಸರಿ ಕಾರ್ಸ್ ವಗೇರ ಅದು ಇವರಿಗೆ ಶೌಕ್ ಇದೆ, ಲಕ್ಸರಿ ಕಾರ್ಸ್ ಅಲ್ಲಿ ರೆಂಟ್ ಮಾಡಿ ಅದನ್ನು ಯೂಸ್ ಮಾಡ್ತಾ ಇದ್ದೀರಾ. ಸೊ ಅದು ಕೂಡ ಒಂದು ರೀಸನ್ ಇದೆ ಕಿ ನಮ್ಮ ವಿಕ್ಟಿಮ್ಗೆ ಈ ತರ ಫುಸಲಾಯಿಸಿದ್ದೀರಾ ಕಿ ನೋಡಿ ನಮ್ಮ ಹತ್ರ ಎಷ್ಟು ಲಕ್ಸುರಿಯಸ್ ವೆಹಿಕಲ್ಸ್ ಇದೆ, ಮತ್ತೆ ದುಡ್ಡು ವಗೇರ ಇದೆ, ನಮ್ಮ ಕಾಂಟ್ಯಾಕ್ಟ್ಸ್ ಇದೆ, ಈ ತರ ಫುಸಲಾಯಿಸಿದ್ದೀರಾ ಅವರು. 23 ಜೂನ್ ನಮ್ಮ Chikkaballapur district Chintamani rural police station limits ಅಲ್ಲಿ ಕೆಂಪದೇನಹಳ್ಳಿ ಊರಿದೆ ಒಂದು. ಆ ಊರಲ್ಲಿ ಒಂದು ಬಾಡಿ ಸಿಕ್ಕಿದೆ ಈ ತರ ನಮಗೆ ಮಾಹಿತಿ ಬಂದಿದೆ. ಆ ಊರಲ್ಲಿ ನಾವು ಸ್ಪಾಟ್ಗೆ ಹೋದಾಗ ನಮಗೆ ಗೊತ್ತಾಗಿದೆ ಕಿ ಒಬ್ರು ವೀರಣ್ಣರವ್ರದ್ದು ತೋಟ ಇದೆ. ಆ ತೋಟದಲ್ಲಿ ಒಂದು ಬಾವಿ ಇದೆ. ಆ ಬಾವಿಯಲ್ಲಿ ಒಂದು ಬಾಡಿ ಸಿಕ್ಕಿದೆ. ಆ ಬಾಡಿಗೆ ಕೈ ಕಾಲ್ ಮೇಲೆ ಕಟ್ಟಿ ಹಾಕಿ, ಮತ್ತೆ ಇದು ಕಲ್ಲು ಕೂಡ ಕಟ್ಟಿ ಹಾಕಿ ಬಾಡಿ ಮೇಲೆ, ಆ ಬಾಡಿಗೆ ಬಾವಿಯಲ್ಲಿ ಈ ಥರ ಡ್ರೌನ್ ಮಾಡಿದ್ದಾರೆ. ಈ ಥರ ಮಾಹಿತಿ ಬಂದಿದೆ. ಆ ಬಾಡಿ ಡಿಕಂಪೋಸ್ ಆದಮೇಲೆ ಮೇಲ್ಗಡೆ ಬಂದಿದೆ. ಇದು ಚೆನ್ನಾಗಿ ಗೊತ್ತಾಗಿದೆ. ಈ ಥರ ಪೊಲೀಸ್ಗೆ ಮಾಹಿತಿ ಬಂದಿದೆ. ನಾವು ಸೀನ್ ಆಫ್ ಕ್ರೈಮ್ಗೆ ಹೋಗಿ ಎಲ್ಲ ಬಾಡಿಗೆ ರಿಕವರಿ ಮಾಡಿ ಪರಿಶೀಲನೆ ಮಾಡಿದ್ದೀವಿ. ಆ ಟೈಮ್ಗೆ ನಮಗೆ ಈ ಥರ ಗೊತ್ತಾಗಿದೆ ಕಿ ಯಾರು ಉದ್ದೇಶಪೂರ್ವಕವಾಗಿ ಮರ್ಡರ್ ಮಾಡಿ ಆ ಪರ್ಸನ್ಗೆ ಈ ಥರ ಕಟ್ಟಿ ಹಾಕಿ, ಕಲ್ಲು ಬಾಡಿ ಜೊತೆ ಕಟ್ಟಿ ಹಾಕಿ ಈ ಥರ ಬಾವಿಯಲ್ಲಿ ಹಾಕಿದ್ದೀರ ಅವರದ್ದು ಬಾಡಿ. ಸೊ ಫಸ್ಟ್ ಇಶ್ಯೂ ಇತ್ತು ಕಿ ಆ ಬಾಡಿ ಅನ್ಐಡೆಂಟಿಫೈಡ್ ಬಾಡಿ ಇತ್ತು. ಸೊ ಫಸ್ಟ್ ನಾವು ಆ ಬಾಡಿಗೆ ಐಡೆಂಟಿಫೈ ಮಾಡಬೇಕು, ವಿಕ್ಟಿಮ್ಗೆ ಐಡೆಂಟಿಫೈ ಮಾಡಬೇಕು. ಆಕೋಸ್ಕರ ನಾವು ಫಸ್ಟ್ ಒಂದು ಟೀಮ್ ರೆಡಿ ಮಾಡಿ ಆ ವಿಚಾರ ಬಗ್ಗೆ ಕೆಲಸ ಮಾಡಿದ್ದೀವಿ. ಸೊ ನಮಗೆ ಗೊತ್ತಾಗಿದೆ ಕಿ ಇವರದು ಪತ್ತೆ ಆಗಿದೆ ಬಾಡಿ ಯಾರ್ದು ಇದೆ. ಒಬ್ಬರು ರಾಮಾಂಜಿ ಅವರು, ಅರೌಂಡ್ 30 ಇಯರ್ಸ್ ಏಜ್ ಇದೆ ಅವರದು. ಅವರು MSc agriculture ಕೆಲಸ ಮಾಡಿದ್ದಾರೆ, ಅಗ್ರಿಕಲ್ಚರ್ MSc ಓದಿದ್ದಾರೆ. ಮತ್ತೆ ಏನು ನಿವೇದ ಕಾಲೇಜ್, ನಿವೇದ ಇನ್ಸ್ಟಿಟ್ಯೂಟ್ ಯಲಹಂಕದಲ್ಲಿ ಕೆಲಸ ಮಾಡ್ತಾ ಇತ್ತು. ಬಟ್ ಸುಮಾರು 10 ದಿನದಿಂದ ಅಥವಾ ಒಂದು ತಿಂಗಳಿಂದ ಅವರು ಕೆಲಸ ಬಿಟ್ಟು ವಾಪಸ್ ಊರಿಗೆ ಬಂದ್ಬಿಟ್ಟಿದ್ದಾರೆ. ಕಿ ಏನಾದರೂ ಲಂಡನ್ಗೆ ಹೋಗ್ತೀನಿ, ಜಾಬ್ ವಗೇರ ಸಿಗುತ್ತೆ ಲಂಡನಲ್ಲಿ, ಈ ಥರ ಏನಾದರೂ ಅವರದ್ದು ಪ್ರೋಸೆಸ್ ನಡ್ತಾ ಇದೆ, ಈ ಥರ ಅವ್ರದ್ದು ಫ್ರೆಂಡ್ಸ್ ವಗೇರ ಹೇಳಿ ಅವರು ವಾಪಸ್ ಊರಿಗೆ ಬಂದಿದ್ದಾರೆ ಜಾಬ್ ಬಿಟ್ಟು. ಸೊ ಈ ಬಾಡಿ ಐಡೆಂಟಿಫೈ ಆದಮೇಲೆ ನಾವು ಅವರದ್ದು ರಿಲೇಟಿವ್ಸ್ ವಗೇರ ಕೇಳಿದ್ದೀವಿ. ನಮಗೆ ಗೊತ್ತಾಗಿದೆ ಕಿ ಒಬ್ಬರು ಸುಧಾಕರ್ ಇದ್ದಾರೆ. ಆ ಸುಧಾಕರ್ ಜೊತೆಗೆ ಅವರು ಹೋಗಿದ್ದಾರೆ 19ನೇ ತಾರೀಕಿಗೆ ರಾತ್ರಿ. ಆ ದಿನ ಅವ್ರ ಜೊತೆಗೆ ಹೋಗಿದ್ದಾರೆ. ಅವರ ಜೊತೆಗೆ ಮೊದಲಿಂದ ಪರಿಚಯ ಇದೆ. ಅವರು ಏನಾದರೂ ನಿಮಗೆ ಲಂಡನಲ್ಲಿ ಜಾಬ್ ಸಿಗುತ್ತೆ, ನಿಮಗೆ ಸಹಾಯ ಮಾಡ್ತೀನಿ, ಅವರಿಂದ ದುಡ್ಡು ವಗೇರ ಕೂಡ ತಗೊಂಡಿದ್ದಾರೆ, ಈ ಥರ ರಿಲೇಟಿವ್ಸ್ ಹೇಳಿದ್ದಾರೆ. ಮತ್ತು ಊರಲ್ಲಿ ಇವರು ಸುಧಾಕರ್ ಒಂದು ಥಾರ್ ವೆಹಿಕಲ್ ಅಲ್ಲಿ ಬಂದಿದ್ದಾರೆ, ಇವರಿಗೆ ಕರ್ಕೊಂಡು ಹೋಗಿದ್ದಾರೆ. ಸಾಮಾನ್ ವಗೇರ ಎಲ್ಲ ಪ್ಯಾಕ್ ಮಾಡಿ ಲಗೇಜ್ ತಗೊಂಡು ಹೋಗಿದ್ದಾರೆ ಕಿ ಲಂಡನ್ಗೆ ಹೋಗ್ತಾ ಇದ್ದೀನಿ, ವೀಸಾ ವಗೇರ ಅಪ್ರೂವ್ ಆಗಿದೆ, ಟಿಕೆಟ್ ಇದೆಯಾ, ಲಂಡನ್ಗೆ ಹೋಗ್ತಾ ಇದ್ದೀನಿ, ಈ ಥರ ಮನೆಯಲ್ಲಿ ಹೇಳ್ಕೊಂಡು ಹೋಗಿದ್ದಾರೆ. ಬಟ್ ಮನೆದವ್ರಿಗೆ ಕೂಡ 3-4 ದಿನದಿಂದ ಏನು ಮಾಹಿತಿ ಇಲ್ಲ ಕಿ ಯಾವ ದಿನಾಗೆ ಹೋಗಿದ್ದೀರಾ, ಮತ್ತೆ ಲಂಡನ್ ರೀಚ್ ಆಗಿ ಆಮೇಲೆ ಏನು ಕಾಂಟ್ಯಾಕ್ಟ್ ಮಾಡಲ್ಲ ಈ ಹುಡುಗ, ಈ ಥರ ಅವರು ನಮಗೆ ತಿಳಿಸಿದ್ದಾರೆ. ಸೊ ಅವರದು ಇನ್ಫಾರ್ಮೇಶನ್ ಪ್ರಕಾರ ನಾವು ಮೇನ್ ಆರೋಪಿ ಯಾರಿದ್ದಾರ ಸುಧಾಕರ್ ಅವರಿಗೆ ನಾವು ಕರ್ಕೊಂಡ್ ಬಂದಿದ್ದೀವಿ, ಪರಿಶೀಲನೆ ಮಾಡಿದ್ದೀವಿ. ಇಂಟರೋಗೇಷನ್ ಟೈಮಲ್ಲಿ ಅವರು ಒಪ್ಕೊಂಡಿದ್ದಾರೆ ಕಿ ಹೌದು ಸರ್, ಸುಮಾರು ದಿನ ಹಿಂದೆ ಇವರ ಜೊತೆ ಪರಿಚಯ ಆಯಿತು, ಆ ಟೈಮ್ಗೆ ಏನಾದರೂ ನಿಮಗೆ ಜಾಬ್ ಕೊಡ್ತೀನಿ ಲಂಡನಲ್ಲಿ, ಸಹಾಯ ಮಾಡ್ತೀನಿ, ಅವರಿಂದ ದುಡ್ಡು ತಗೊಂಡಿದ್ದೀನಿ. ಆಮೇಲೆ ಇವರಿಗೆ ಸ್ವಲ್ಪ ಡೌಟ್ ಬಂತು, ನಮ್ಮ ವಿಕ್ಟಿಮ್ ಯಾರು ಇದ್ದಾರ ರಮಾಂಜಿ ಅವರಿಗೆ ಏನಾದರೂ ಡೌಟ್ ಬಂತು ಕಿ ಎಷ್ಟು ದಿನ ಆಗಿದೆ ಏನು ರೆಸ್ಪಾನ್ಸ್ ಕೊಡ್ತಾ ಇಲ್ಲ, ಮತ್ತೆ ಲಂಡನ್ದು ಜಾಬ್ ಕನ್ಫರ್ಮ್ ಆಗಿದೆ ಆಗಿಲ್ಲ, ಆ ವಿಚಾರ ಬಗ್ಗೆ ಅವರಿಗೆ ಕೇಳಿದ್ದಾರೆ. ಮತ್ತೆ ಸುಮಾರು ದಿನದಿಂದ ಅವರಿಗೆ ಕ್ವಶನ್ ಮಾಡ್ತಾ ಇತ್ತು. ಅಂದ್ರೆ ಇವರಿಗೆ ಡೌಟ್ ಬಂತು ಕಿ ಏನಾದರೂ ಈ ತರ ನಮ್ಮ ಜೊತೆ ಮೋಸ ಆಗಿದೆ, ಇವರು ಮೋಸ ಮಾಡಿದಾರೆ ಅಥವಾ ಈ ಕಾರಣ ಬಗ್ಗೆ ಸುಮಾರು ದಿನದ ಅವ್ರಿಗೆ ಕ್ವಶನ್ ಮಾಡ್ತಾ ಇತ್ತು. ಸೊ ಈ ಕಾರಣ ಬಗ್ಗೆ ಇವರು ನಮ್ಮ ಆರೋಪಿ ಸುಧಾಕರ್ ಇದು ಎಲ್ಲ ಪ್ಲಾನ್ ಮಾಡಿದ್ದಾರೆ ಕಿ ಈ ತರ ಜಾಸ್ತಿ ತೊಂದರೆ ಕೊಡ್ತಾ ಇದ್ದಾರೆ ಇವರು, ಇವರಿಗೆ ಸಹಿಸ್ಬೇಕು. ಸೊ ಈ ತರ ಎಲ್ಲ ಪ್ಲಾನ್ ಮಾಡಿ ಕಿ ನಿಮ್ದು ಟಿಕೆಟ್ ಬುಕ್ ಆಗಿದೆ, ಬನ್ನಿ ಹೋಗೋಣ, ಏರ್ಪೋರ್ಟ್ ಅಲ್ಲಿ ಡ್ರಾಪ್ ಮಾಡ್ಕೊಂಡ್ ಬರ್ತೀನಿ, ಈ ತರ ಅವ್ರಿಗೆ ಕರ್ಕೊಂಡು ಹೋಗಿದ್ದಾರೆ. ಮನೆದವ್ರಿಗೆ ಕೂಡ ಅದೇ ಹೇಳಿದ್ದಾರೆ. ಸೊ 19th ಅವರಿಗೆ ಕರ್ಕೊಂಡು ಹೋಗಿದ್ದಾರೆ. ಆ ದಿನ ಯಾವುದು ಲಾಜ್ಗೆ ಕೂಡ ಕರ್ಕೊಂಡು ಹೋಗಿದ್ದಾರೆ. ಲಾಡ್ಜ್ ಆದ್ಮೇಲೆ ಫಸ್ಟ್ ಎಣ್ಣೆ ವಗೇರ ಸೇವನೆ ಮಾಡೋಣ, ಆಲ್ಕೋಹಾಲ್ ವಗೇರ ಕನ್ಸ್ಯೂಮ್ ಮಾಡೋಣ, ಈ ತರ ಅವರಿಗೆ ಫಸಲಾಯಿಸಿ ಅವ್ರ ಜೊತೆ.